ನಮ್ಮ ಜೊತೆಗೆ ಸಚಿವರಾದಂತಹ ಭೈರತಿ ಸುರೇಶ್ ಅವರು ಇದ್ದಾರೆ. ಸರ್, ಮಾತಾಡ್ತಾನೆ. ಸರ್, ಇವತ್ತು ಅಧಿಕೃತವಾಗಿ ಪ್ರಚಾರಕ್ಕೆ ಚಾಲನೆ ಕೊಡ್ತಿದೆ, ಈ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡಿ, ಕುರುಡುಮಲೆ ನಮ್ಮ ಗಣೇಶನ ದೇವಸ್ಥಾನದಿಂದ ನಾವು ಕಳೆದ ಸಾರಿ ರಾಜ್ಯದ ಪ್ರಚಾರ ಶುರು ಮಾಡಿದಾಗ ಇಡೀ ರಾಜ್ಯದ ಜನತೆ ನಮಗೆ ಆಶೀರ್ವಾದ ಮಾಡಿ 136 ಅಸೆಂಬ್ಲಿ ಸೀಟುಗಳನ್ನು ಗೆಲ್ಸ್ಕೊಟ್ರು. ಅದೇ ಥರ ಗಣೇಶ ಸ್ವಾಮಿಯ ಅನುಗ್ರಹದಿಂದ ನಾವು 20ಕ್ಕೂ ಹೆಚ್ಚು ಸೀಟುಗಳನ್ನ ಗೆಲ್ತೀವಿ ಅಂತ ನಂಬಿಕೆ ಇದೆ. ಅದರಿಂದನೇ ಇವತ್ತು ರಾಜ್ಯ ಮಟ್ಟದ ಪ್ರಚಾರವನ್ನು ನಮ್ಮ ಕುರುಡುಮಲೆಯಿಂದ ನಾವು ಶುರು ಮಾಡ್ತಾ ಇದ್ದೀವಿ.
ಸರ್, ಈ ಗ್ಯಾರಂಟಿಗಳ ಬಗ್ಗೆ ಹಲವಾರು ನಾಯಕರು ಟೀಕೆ ಮಾಡ್ತಿದ್ದಾರೆ, ಈ ಬಗ್ಗೆ ಏನು ಹೇಳ್ತೀರಿ ಸರ್? ಅಂದರೆ ಗ್ಯಾರಂಟಿ ಸರ್ಕಾರ ಮುಗ್ದೋಗುತ್ತೆ, ಇನ್ನು ಇರಲ್ಲ, ಮೋದಿ ಅವರ ಅಧಿಕಾರಕ್ಕೆ ಬಂದರೆ ಗ್ಯಾರಂಟಿ ಕೂಡ ನಿಂತೋಗುತ್ತೆ.
ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡಲಿಕ್ಕೆ ಬಿಜೆಪಿ ಪಕ್ಷದವ್ರಿಗಾಗ್ಲಿ ಜೆಡಿಎಸ್ ಪಕ್ಷದವ್ರಿಗಾಗ್ಲಿ ಯಾವುದೇ ನೈತಿಕತೆ ಇಲ್ಲ. ಅವ್ರಿಗೆ ಬರೀ ಹೊಟ್ಟೆ ಉರಿ ಅಷ್ಟೇ, ಜಲಸ್. ನಾವು ಜನಗಳಿಗೆ ನೇರವಾಗಿ ನಮ್ಮ ಯೋಜನೆಗಳನ್ನ ತಲುಪಿಸ್ಬಿಟ್ಟಿದೀವಲ್ಲ, ಇವ್ರ ಥರ ಕಮಿಷನ್ ತಗೊಂಡು, ಇವ್ರ ಥರ ಮಧ್ಯವರ್ತಿಗಳನ್ನ ಇಟ್ಕೊಂಡು, ಇವ್ರ ಥರ ದುಡ್ಡು ಹೊಡ್ಕೊಂಡು ನಾವು ಏನು ಮಾಡಿಲ್ಲ. ನಮ್ಗೇನು 36,000, ನಾನು 65,000 ಕೋಟಿ ರೂಪಾಯಿಗಳು ಒಂದು ವರ್ಷಕ್ಕೆ ಏನು ಬಜೆಟ್ ಇದೆ, ಆ ಇಡೀ ಅಕ್ಕಿ ಮುಖಾಂತರ, ಬಸ್ಸಸ್ ಮುಖಾಂತರ, ಫ್ರೀ ಬಸ್ ಮುಖಾಂತರ, 200 ಯೂನಿಟ್ವರೆಗಿನ ಕರೆಂಟ್ ಫ್ರೀ ಮುಖಾಂತರ, ಮತ್ತು 2,000 ರೂಪಾಯಿ ಪ್ರತಿಯೊಬ್ಬ ಗೃಹಲಕ್ಷ್ಮಿಗೆ ನಮ್ಮ ಮನೆ ಯಜಮಾನಿಗೆ ಕೊಡೋದ್ರ ಮುಖಾಂತರ ನೇರವಾಗಿ ಅವ್ರ ಖಾತೆಗೆ ತಲುಪಿಸ್ತಾ ಇದೀವಿ. ಅದು ತಡೆಯೋಕ್ಕಾಯ್ತಾ ಇಲ್ಲ. ಇವ್ರ ಥರ ಕಮಿಷನ್ ಹೊಡೆಯೋ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಲ್ಲ.
ಸರ್, ನೀವು ಕೋಲಾರದ ಉಸ್ತುವಾರಿ ಸಚಿವರು, ಈ ಕೋಲಾರದಲ್ಲಿ ಎಷ್ಟು ಅಂತರದಿಂದ ಗೆಲುವು ನಿರೀಕ್ಷೆ ಇದೆ? ಕೆಲವೊಂದು ಒಳ ಜಗಳ ಕೂಡ ಇದೆ ಅಂತ.
ಕೋಲಾರದಲ್ಲಿ ಯಾವ ಒಳಜಗಳ ಇಲ್ಲ ರೀ. ಕೋಲಾರದಲ್ಲಿ ನಾವೆಲ್ಲ ಕಾಂಗ್ರೆಸ್ ಒಗ್ಗಟ್ಟಾಗಿದ್ದೀವಿ. ಈ ಬಿಜೆಪಿ ಅವರು ಜೆಡಿಎಸ್ ಅವ್ರಿಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಹೊಟ್ಟೆ ಉರಿ ಬಂದು ಏನೇನೋ ಹೇಳ್ಕೊತಾರೆ. ಜಾತ್ಯತೀತ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ಸು ನಾವೆಲ್ಲ ಅಣ್ಣ ತಮ್ಮಂದಿರ್ತಾರ ಇದೀವಿ. ನೀವು ಒಂದ್ಸರಿ ಇಲ್ಲೋಗಿ ಒಂದು ಕ್ಯಾಮ್ರಾ ಹಿಡ್ಕೊಂಬನ್ನಿ, ಎಷ್ಟು ಜನ ಮುಸ್ಲಿಂ ಬಾಂಧವರು, ಎಷ್ಟು ಜನ ಹಿಂದೂಗಳು ಎಲ್ಲ ದೇವಸ್ಥಾನದಲ್ಲಿ ಇದ್ದು ಇದೇ ಥರ ನೀವು ಬೇರೆ ಪಕ್ಷದಲ್ಲಿ ಕಾಣ್ಲಿಕ್ಕೆ ಸಾಧ್ಯನಾ? ಇದೇ ಜಾತ್ಯತೀತ ಪಕ್ಷ ಕಾಂಗ್ರೆಸ್ ಪಕ್ಷ, ಜಾತ್ಯತೀತ ಪಕ್ಷ, ಇದೇ ಪ್ರಜಾಪ್ರಭುತ್ವ. ಡಾಕ್ಟರ್ BR Ambedkar ಅವರು ಏನು ಸಂವಿಧಾನದಲ್ಲಿ ಬರೆದಿದ್ರು, ಈ ದೇಶದಲ್ಲಿ ಹುಟ್ಟಿದಂಥವನು ಪ್ರತಿಯೊಬ್ಬರು ಈಕ್ವಲ್ ಅಂತ, ಅದು ತೋರಿಸ್ಲಿಕ್ಕೇನೆ ಕಾಂಗ್ರೆಸ್ ಪಕ್ಷ ಇರೋದು. ಇದೇ ನಮ್ಮ ಉದ್ದೇಶ. ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ತದೆ.
ಇಷ್ಟು ಸಚಿವರಾದಂತಹ ಭೈರತಿ ಸುರೇಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ KS Martinaika, BTV Bengaluru.